ನಿಮಗೆ ಮೋಸ ಮಾಡಿದವರು ತಿರುಗಿ ನಿಮ್ಮ ಹತ್ರ ಸಿಹಿ ಮಾತನಾಡಿಕೊಂಡು ಬರ್ತಾ ಇದ್ದಾರೆ ಅಂದರೆ ನೀವು ಎಚ್ಚರವಾಗಿರಿ. ಯಾಕಂದರೆ ವಿಷದ ಹಾವು ಎಷ್ಟೇ ಪೊರೆ ಕಳಿಸಿದ್ರೂ ಅದರ ವಿಷ ಹಾಗೇ ಇರುತ್ತೆ. ನೊಂದ ಜೀವಕ್ಕೆ ಮಾತ್ರ ಗೊತ್ತು ರಾತ್ರಿ ನಿದ್ರೆ ಇಲ್ಲದೆ ಕಳೆಯೋದು ಎಷ್ಟು ಕಷ್ಟ ಅಂತ. ಬದುಕಲ್ಲಿ ನಾವು ಯಾರನ್ನು ದ್ವೇಷಿಸಬೇಕಿಲ್ಲ. ಒಳ್ಳೆಯವರಿಂದ ನಾವು ಒಳ್ಳೆತನವನ್ನು ಕಲಿಯೋಣ, ಕೆಟ್ಟವರಿಂದ ನಾವು ದೂರವಿರೋಣ. ಬೆಳಗ್ಗೆ ಗುಡ್ ಮಾರ್ನಿಂಗ್ ಕಳಿಸಿ, ರಾತ್ರಿ ಗುಡ್ ನೈಟ್ ಕಳಿಸಿ, ಮಧ್ಯದಲ್ಲಿ ಊಟ ಮಾಡಿದ್ಯಾ, ಹೇಗಿದೆಯಾ, ಚೆನ್ನಾಗಿದೆಯಾ, ಏನು ಮಾಡ್ತಿದ್ದೀಯಾ, ಇಂಥವರಿದ್ರೇ, ಈ ಥರ ಹೇಳೋರಿದ್ದರೆ ಇನ್ನೇನು ಬೇಕು? ಇದೇ ಒಂದು ಖುಷಿ ಅಲ್ವಾ? ಹಣೆ ಬರಹ ಬರೆದೆ ನಿನಗೇನೆ ಸರಿಪಡಿಸಲಾಗುತ್ತಿಲ್ಲ, ಮತ್ತು ಜೀವನ ನಡೆಸೋ ನಾನು ಯಾವ ರೀತಿ ಸರಿಪಡಿಸಲಿ ಭಗವಂತ? ಒಳ್ಳೆ ಮನಸ್ಸಿಗೆ, ಒಳ್ಳೆ ಗುಣಕ್ಕೆ ಒಳ್ಳೆ ಕಾಲ ಬಂದೇ ಬರುತ್ತೆ. ಅದಕ್ಕೆ ನಮಗೆ ತಾಳ್ಮೆಯಿಂದ ನಾವು ಕಾಯಬೇಕಷ್ಟೆ. ಅಂದುಕೊಂಡಂತೆಲ್ಲ ಬದುಕಲು ತುಂಬ ಹಣ ಬೇಕು, ಹೊಂದಿಕೊಂಡು ಬದುಕಲು ಗುಣ ಇದ್ದರೆ ಸಾಕು. ಸೋಲದೆ ಗೆದ್ದರೆ ಮಂದಹಾಸ, ಸೋತು ಗೆದ್ದರೆ ಇತಿಹಾಸ. ನನ್ನ ಪಯಣದ ಒಂಟಿತನದಲ್ಲಿ ನನಗೆ ಬೇಸರವಿಲ್ಲ. ದಣಿದಾಗ ನಿಲ್ಲುವೆ, ದಾಹವಾದಾಗ ನೀರು ಕುಡಿಯುವೆ, ಹಸಿದಾಗ ಊಟ ಮಾಡುವೆ. ಬೇಸರ ಎನಿಸಿದರೆ ಮೌನವಾಗಿರ್ತೇನೆ, ನನಗೆ ನಾನೇ ಎಲ್ಲ. ಧನವಂತನು ಸಮುದ್ರ ಇದ್ದಂಗೆ, ಒಬ್ಬರ ದಾವನೂ ತೀರ್ಸೋಕ್ಕೆ ಆಗಲ್ಲ. ಗುಣವಂತನು ಬಾವಿ ಇದ್ದಂಗೆ, ಊರವ್ರ ದಾವ ಎಲ್ಲ ತೀರಿಸ್ತಾನೆ. ನಮ್ಮನ್ನು ಪ್ರೀತಿಸಿ ಗೌರವಿಸೋರಿಗೆ ಮಾತ್ರ ನಮ್ಮ ಸಮಯ ಮೀಸಲಿರಲಿ. ಹೊಗಳಿಕೆಯ ಮಾತನ್ನು ಕೇಳಿ ಮೈ ಮರೆಯಬೇಡಿ, ಯಾಕಂದರೆ ಹೊಗಳಿಕೆಯ ಹಿಂದೆ ಒನ್ನ ಸೂಲವೂ ಇರಬಹುದು, ನೆನಪಿರಲಿ. ಯಾರು ನಿಮ್ಮ ಜೊತೆ ಹೃದಯದಿಂದ ಮಾತಾಡ್ತಾರೋ ಅವರ ಜೊತೆನೂ ನೀವು ಕೂಡ ಹುಷಾರಾಗಿ ಹೃದಯದಿಂದಲೇ ಮಾತಾಡಿ. ನಂಬಿ ಅನುಭವಿಸೋದಕ್ಕಿಂತ ಅನುಭವಿಸಿ ನಂಬೋದೇ ಉತ್ತಮ. ನಮ್ಮಿಂದ ಒಬ್ಬರಿಗೆ ಕಿರಿಕಿರಿ ಆಗ್ತಿದೆ ಅಂದರೆ ನಾವು ಅವರಿಂದ ದೂರವಿರಬೇಕು. ಯಾಕಂದರೆ ಅವ್ರ ಆಸೆ ಕನಸುಗಳಿಗೆ ನಾವು ಯಾವತ್ತೂ ಅಡ್ಡಿ ಆಗಬಾರ್ದು. ನಗ್ತಾ ಇರೋ ಮನಸ್ಸು ಕಲ್ಲಾಗುತ್ತೆ, ಪ್ರೀತಿ ತುಂಬಿರೋ ಹೃದಯ ಚೂರಾಗುತ್ತೆ, ಬಣ್ಣ ಬಣ್ಣವಾಗಿ ಕನಸು ತುಂಬಿರೋ ಕಣ್ಗಳು ನೀರು ಸುರಿಯುತ್ತೆ. ಇದೆಲ್ಲ ಯಾವಾಗ ಶುರುವಾಗುತ್ತೆ ಗೊತ್ತಾ? ನಮ್ಮದಾದ ಅತಿಯಾದ ಪ್ರೀತಿ, ನಂಬಿಕೆ, ನಿರೀಕ್ಷೆಗಳಿಂದ. ಅದಕ್ಕೆ ಹೇಳೋದು, ಯಾವುದಾದ್ರೂ ಮಿತಿಲಿದ್ರೇ ಚಂದ ಅಂತ. ನೋವು ಮಾಡೋರಿಗೆ ನಮ್ಮ ಬಗ್ಗೆ ತಿಳಿಬೇಕು ಅಂದರೆ ನಾವು ಅವ್ರನ್ನ ನಿರ್ಲಕ್ಷ್ಯ ಮಾಡೋದನ್ನ ಕಲಿಬೇಕು.
ಅವರಿಗೆ ನಾವು ಅಂದರೆ ಇಷ್ಟನೇ ಇಲ್ಲ ಅಂದಮೇಲೆ ನಾವು ಎಷ್ಟೇ ಪ್ರೀತಿ ತೋರಿಸಿದ್ರೂ ಅವ್ರಿಗೆ ಯಾವತ್ತೂ ನಾವು ತಲೆನೋವಾಗೇ ಇರುತ್ತೆ. ಯಾವತ್ತೂ ಯಾರ ಜೀವನದಲ್ಲೂ ಆಯ್ಕೆಯಾಗಿ ಇರಬೇಡಿ. ನಿಮಗೆ ಅಂತ ಆದ್ಯತೆ ಕೊಡೋರ ಜೀವನದಲ್ಲಿ ರಾಜನ್ ಥರ ಬಾಳಿ. ಒಬ್ಬರು ನಿಮ್ಮನ್ನ ಮೇಲ್ ಬಿದ್ದು ಮತ್ತೆ ಮತ್ತೆ ಮಾತಾಡಿಸ್ತಾ ಇದ್ದಾರೆ ಅಂದರೆ ಅವರಿಗೆ ಮಾನ ಮರ್ಯಾದೆ ಇಲ್ಲ ಅಂತಲ್ಲ, ಅವರಿಗೆ ನೀವೇ ಒಂದು ಪುಟ್ಟ ಪ್ರಪಂಚ. ಅವರಿಗೆ ನಿಮ್ಮ ಜೊತೆ ಮಾತಾಡದೇ ಇರೋಕ್ಕೆ ಆಗೋದಿಲ್ಲ. ಪ್ರತಿ ವ್ಯಕ್ತಿನೂ ಈ ಭೂಮಿ ಮೇಲೆ ಸಿಂಗಲ್ಲೇ, ಸಿಂಗಲಾಗಿ ಹೋಗ್ತಾನೆ, ಸಿಂಗಲಾಗೇ ಸಾಯ್ತಾನೆ. ಮಧ್ಯದಲ್ಲಿ ಕೆಲವರು ಬರ್ತಾರೆ, ಯೋಗ್ಯತೆ ಇದ್ದರೆ ಇರ್ತಾರೆ, ಇಲ್ಲದಿದ್ದರೆ ಹೋಗ್ತಾರೆ. ನನಗೆ ನೋವುತ್ತೆ ಅಂತ ಹೇಳ್ಬಿಟ್ಟು ಆ ನೋವನ್ನ ಅನುಭವಿಸ್ಬೇಕಾದವಳು ನಾನೇ ಅಲ್ಲ. ನಮ್ಮ ಜೊತೆ ಬಂದು ಸಮಾಧಾನ ಮಾಡೋರಿಗೆ ಅಲ್ಲ, ನಮ್ಮ ಜೊತೆ ಬಂದಿರೋರಿಗೆ ನಮ್ಮ ನೋವೇನು ಅಂತ ಅವ್ರಿಗೆ ಅರ್ಥ ಆಗಲ್ಲ. ಆ ನೋವು ನನ್ನದೇ ಸ್ವಂತ. ಅದಕ್ಕೆ ಹೇಳೋದು, ಯಾವತ್ತೂ ಸಿಂಗಲ್ಲೇ. ನಮ್ಮ ನೋವು ನಮಗೇನೆ, ಅವ್ರ ಜೀವನ ಅವ್ರಿಗೇನೆ. ಈ ಕಾಲದಲ್ಲಿ ಯಾರನ್ನು ಜಾಸ್ತಿ ಹಚ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅವ್ರನ್ನ ಬಿಟ್ಟು ನಿಮಗೆ ಇರೋಕ್ಕಾಗಲ್ಲ ಅಂತ ಅವ್ರಿಗೆ ಗೊತ್ತಾದರೆ ಅವ್ರು ನಿಮ್ಮನ್ನ ಎಷ್ಟು ಕೀಳಾಗಿ ನೋಡ್ತಾರೆ ಅಂದರೆ ನಿಮಗೆ ಇಮೇಜ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಕೀಳಾಗಿ ನೋಡ್ತಾರೆ. ಅದಕ್ಕೆ ನಿಮ್ಮ ಖುಷಿಗೋಸ್ಕರ ನೀವು ಬದುಕಿ. ನಾವೊಂದು ಗಾಜಿನ ಗ್ಲಾಸ್ನ ಬೇಕಂತನ ಹೊಡೆದಾಕ್ತೀವಿ. ಹೊಡೆದಾಕ್ಬಿಟ್ಟು ಆ ಗ್ಲಾಸ್ ಹತ್ರ ಹೋಗಿ ಸಾರಿ, ನನ್ನಿಂದ ತಪ್ಪಾಗೋಯ್ತು, ಸರಿಯಾಗು ಅಂತ ಹೇಳಿದ್ರೆ ಆ ಗಾಜು ಸರಿಯಾಗುತ್ತಾ? ನೀವೆಷ್ಟೇ ಅದನ್ನ ಹೊಡೆದಾಕ್ತಾ ಇರಿ, ನೀವು ಹೋಗ್ಬಿಟ್ಟು ಗ್ಲಾಸ್ ಹತ್ರ ಸಾರಿ ಅಂತ ಕೇಳಿ, ಅದು ಸರಿಯಾಗುತ್ತಾ? ಇಲ್ಲ ಅಲ್ವಾ? ಅದೇ ಥರ ಮನುಷ್ಯನೂ ಕೂಡ ನಾವೆಷ್ಟೇ ಒಬ್ರ ಮನಸ್ಸನ್ನ ಹೊಡೆದಾಕ್ತಾ ಇರ್ತೀವಿ, ಹೊಡೆದಾಕ್ತಾ ಇರ್ತೀವಿ, ಬೇಕು ಬೇಕು ಅಂತೇಳಿ ಗೊತ್ತಿದ್ದು ಗೊತ್ತಿದ್ದು ಹೊಡೆದಾಕಿ ನೋವು ಕೊಡ್ತಾ ಇರ್ತೀವಿ. ಮತ್ತೆ ಹೋಗಿ ಸಾರಿ ಕೇಳ್ತೀವಿ, ಆವಾಗ ಸರಿಯಾಗು ಅಂತ ಹೇಳ್ತೀವಿ. ಎಲ್ಲಿ ಸರಿಯಾಗಕ್ಕಾಗುತ್ತೆ? ಒಂದು ಸತಿನ ಎರಡು ಸತಿನ ಮನಸ್ಸು ಹೊಡಿತಾ ಇದ್ದರೆ ಸಾರಿ ಕೇಳಿದ ತಕ್ಷಣ ಸರಿಯಾಗುತ್ತಾ? ಎಷ್ಟೇ ರೆಸ್ಪೆಕ್ಟ್ ಕೊಟ್ಟರು, ಎಷ್ಟೇ ಪ್ರೀತಿ ತೋರಿಸಿದ್ರು, ತುಂಬ ಕೇರ್ ಮಾಡಿದ್ರು, ಕೆಲವ್ರ ದೃಷ್ಟಿಲಿ ನಾವು ಯಾವತ್ತಿದ್ರೂ ಹೊರಗಿನವರೇ. ಯಾರೋ ಒಬ್ಬರು ನಿಮ್ಮನ್ನ ಬೇಜಾರಾದಾಗ ಬ್ಲಾಕ್ ಮಾಡಿಕೊಂಡು, ಬೋರಾದಾಗ ಅನ್ಬ್ಲಾಕ್ ಮಾಡಿಕೊಂಡು, ಅವ್ರಿಗೆ ಬೇಕಾದಾಗ ಕಾಲು ಮೆಸೇಜು ಮಾಡಿಕೊಂಡು, ನಿಮಗೆ ಬೇಕಾದಾಗ ಬ್ಯುಸಿ ಇದ್ದೀನಿ ಅಂತ ಹೇಳಿದ್ರೆ ನೀವು ಅವ್ರ ಲೈಫಲ್ಲಿ ಒಂದು ಆಪ್ಷನ್ ಅಷ್ಟೇ. ಅಂಥವರಿಂದ ದೂರ ಇರೋದೇ ಒಳ್ಳೆಯದು.
Because ಒಬ್ಬರಿಗೆ ಆಪ್ಷನ್ ಆಗಿರೋದು ಲೈಫ್ is too short. ಇದ್ದರೆ ಒಬ್ಬರಿಗೆ ಪ್ರಿಯಾರಿಟಿ ಆಗಿರಿ, ಇಲ್ಲ ಅಂದರೆ ಸಿಂಗಲ್ ಆಗೇ ಇರಿ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.